ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಪಂಡಿತ ಪೆರುಮಲೆ ಅವರು ಮತ್ತು ಮಾರಸಿಂಗಮಯ್ಯ ಮಾಚಿಕಬ್ಬೆ ಇವರುಗಳು ತಮ್ಮ ಮಕ್ಕಳುಗಳನ್ನು ವಿಷ್ಣುವರ್ಧನ ಅವರಿಗೆ ಕೊಡಲಿಕ್ಕೆ ಒಪ್ಕೊತಾರೆ. ಮದುವೆ ದಿನವನ್ನು ಕೂಡ ನಿಶ್ಚಯ ಮಾಡ್ತಾರೆ. ಇದರ ಜೊತೆಗೇನೆ ವಿಧ ವಿಧವಾದಂತಹ ಆಸೆಗಳು ಗಂಗರಾಜರಿಗೂ ಮತ್ತು ರಾಜಮಾತೆಯರಿಗೂ ಕೂಡ ಹುಟ್ಟುತ್ತೆ. ಅದೇನು ಅಂತಂದರೆ, ತುಂಬ ವೈಭವದಿಂದ ವಿಜೃಂಭಣೆಯಿಂದ ಮಹೇಂದ್ರನ ಒಂದು ಮೀರಿಸುವಂತಹ ಅಲಂಕಾರಗಳನ್ನು ಮಾಡಿಸಿ ಮದುವೆ ಮಾಡಬೇಕು ಅಂತ ಕೂಡ ಅವರು ಆಸೆ ಪಡ್ತಾರೆ. ಇದರ ಜೊತೆಗೆ ಬೇರೆ ಬೇರೆ ದೇಶಗಳು ಮತ್ತು ಬೇರೆ ಬೇರೆ ಊರುಗಳ ಅನೇಕ ರಾಜರುಗಳು ತಮ್ಮ ತಮ್ಮ ಹೆಣ್ಣು ಮಕ್ಕಳುಗಳನ್ನ ಈ ರಾಜನಿಗೆ ಕೊಡೋಕ್ಕೆ ಅಪೇಕ್ಷೆ ಪಡ್ತಾರೆ. ಪತ್ರಗಳನ್ನು ಕೂಡ ಬರೆಸ್ತಾರೆ. ಇವರಲ್ಲಿ ಸಾಕಷ್ಟು ಜನರನ್ನ ಶೋಧಿಸಿ ಜೊಳ್ಳುಗಳನ್ನು ತೆಗೆದುಹಾಕಿ ಇನ್ನೊಂದು 5 ಜನ ಬಹಳ ಪ್ರಬಲರಾದಂತಹ ಸಾಮಂತರ ಮಕ್ಕಳುಗಳನ್ನು ಕೂಡ ನೀನು ಮದುವೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ರಾಜಮಾತೆ ಹೇಳಿದಾಗ ವಿಷ್ಣುವರ್ಧನ ಅವರಿಗೆ ಇರಸು ಮುರುಸಾಗತ್ತೆ. ನಾನು ಮದುವೆನೇ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಕೊನೆಗೆ ನಿಮ್ಮ ಒಂದು ಬಲವಂತಕ್ಕೆ ಒಪ್ಕೊಂಡೆ, ಅದೇ ತಪ್ಪಾಯ್ತಾ? ಒಬ್ಬ ಸಾಮಾನ್ಯ ಪ್ರಜೆಗಿರೋಷ್ಟು ಸ್ವತಂತ್ರ ಕೂಡ ನನಗಿಲ್ವಲ್ಲ ಅಂತ ಹೇಳಿದಾಗ ರಾಜಮಾತೆ ಹೇಳ್ತಾರೆ, ನೋಡಪ್ಪ, ನಿನಗೆಲ್ಲ ವಿಷಯ ತಿಳಿದೇ ಇದೆ, ಈ ಥರ ಪ್ರಬಲರಾದ ಸಾಮಂತ್ರಗಳನ್ನು ಮಕ್ಕಳನ್ನ ಮದುವೆ ಮಾಡಿಕೊಂಡ್ರೆ ಅವರಿಂದ ಯಾವುದೇ ಒಂದು ವಿರೋಧವನ್ನು ನಾವು ಎದುರಿಸ್ಬೇಕಾಗಿ ಬರೋದಿಲ್ಲ, ಜೊತೆಗೆ ಒಂದು ರೀತಿಯ ಬಲನೂ ನಮ್ಮದು ಹೆಚ್ಚಾಗುತ್ತೆ ಅಂತೆಲ್ಲ ಹೇಳಿದ್ಮೇಲೆ, ನೀವಿಬ್ಬರು ನನ್ನನ್ನು ಈ ಯಜ್ಞಕ್ಕೆ ಪಶುಗಳನ್ನಾಗಿ ಮಾಡಿದ್ದೀರಾ, ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ವಿಷ್ಣುವರ್ಧನ ತಾಯಿಗೆ ನಮಸ್ಕರಿಸಿ ಹೊರಟೋಗಿರ್ತಾರೆ. ಮದುವೆ ಸಮಾರಂಭಕ್ಕೋಸ್ಕರ ದ್ವಾರವತಿ 1ಕ್ಕೆ 3ರಷ್ಟು ಬೆಳೆಯೋಕ್ಕೆ ಪ್ರಾರಂಭ ಆಗುತ್ತೆ. ನಾನಾ ಕಲಾವಿದರು, ವೃತ್ತಿಕುಶಲರು, ರೂವಾರಿಗಳು, ಸುಣ್ಣ ಬಣ್ಣ ಕೆಲಸದವರ ಸಂಖ್ಯೆನೇ ಸುಮಾರು 4000ದಷ್ಟಿರುತ್ತೆ. ನಗರವನ್ನು ಶುಚಿ ಮಾಡೋರು, ಊಳಿಗದವರ ಸಂಖ್ಯೆ ಅದಕ್ಕೆ 2ರಷ್ಟು, ಅಂದರೆ ಸುಮಾರು 8000 ಜನ ಅದಕ್ಕೆ ನಿಯುಕ್ತರಾಗ್ತಾರೆ. ಕೆಲಸ ಕಾರ್ಯಗಳು ತಡವೇ ಇಲ್ಲದೆ ಬಿಡುವು ಇಲ್ಲದೆ ಹಗಲು ರಾತ್ರಿ ಒಂದೇ ಸಮವಾಗಿ ನಡೆಯೋಕ್ಕೆ ಪ್ರಾರಂಭ ಆಗುತ್ತವೆ. ಅತಿಥಿಗಳು ಯಾರ್ಯಾರು ಅಂತ ನಿಖರವಾಗಿ ಗೊತ್ತಾಗುತ್ತೆ. ಮಂಡಲೇಶ್ವರರುಗಳಿಗೆ, ರಾಜರುಗಳಿಗೆ, ಮಹಾಸಾಮಂತರಿಗೆ ಮತ್ತು ಕಿರು ಸಾಮಂತರುಗಳಿಗೆ, ಮಹಾವರ್ತಕರಿಗೆ, ಶ್ರೇಷ್ಠಿಗಳಿಗೆ, ಪುರಪ್ರಮುಖರಿಗೆ ಅರಮನೆಗಳಂತಹ ನಿವಾಸಗಳು ಮೊದಲುಗೊಳ್ಳುತ್ತವೆ. ಸಾಧಾರಣ ವಸತಿ ಗೃಹದವರು ಕೂಡ ತಾತ್ಕಾಲಿಕ ಉಪಯೋಗಕ್ಕೆ ಅಂತ ಸಿದ್ಧವಾಗಕ್ಕೆ ಪ್ರಾರಂಭ ಆಗತ್ತೆ. ಕೊನೆಗೆ ಆಹ್ವಾನಿತರ ಆನೆ, ಕುದುರೆ, ಒಂಟೆ, ಎತ್ತು ಅವುಗಳಿಗೆ ಜೋಪಡಿಗಳು, ಮೇವು, ನೀರು ಇವುಗಳನ್ನು ಶೇಖರಿಸಿ ಇಡಕ್ಕೆ ತಕ್ಕ ಸ್ಥಳಗಳು, ಇವುಗಳನ್ನು ನೋಡ್ಕೊಳ್ಳೋಕ್ಕೆ ಭೃತ್ಯರು, ಅವರು ವಾಸ ಮಾಡೋಕ್ಕೆ ಕುಟೀರಗಳು, ಈ ಭೃತ್ಯರಿಗೆ ದಿನ ದಿನವೂ ಅರಮನೆಯಿಂದ ಒದಗಿಸಬೇಕಾಗಿದ್ದಂತಹ ಪಡಿಭತ್ಯೆಗಳಿಗೆ ಅಲ್ಲಲ್ಲಿ ಉಗ್ರಾಣಗಳು, ಅವುಗಳ ವಿತರಣೆ ಮತ್ತು ವಿಚಕ್ಷಣೆಗಳಿಗೆ ತಕ್ಕ ಅಧಿಕಾರಿಗಳು, ಈ ಥರ ಪ್ರತಿ ಒಂದು ಏರ್ಪಾಟು ಕೂಡ ಬಹಳ ಸಮರ್ಪಕವಾಗಿ ಆಗತ್ವೆ.
ವಿವಾಹಕ್ಕೆ ಆಹ್ವಾನಿತರಾಗಿದ್ದ ಸರ್ವರಿಗೂ ಅವರವರ ಅಂತಸ್ತು ಗೌರವಗಳಿಗೆ ತಕ್ಕ ಹಾಗೆ ಉಪಚಾರ ಸೌಕರ್ಯಗಳಿಗೆ ತಕ್ಕ ಊಳಿಗದವರು ನೇಮಕ ಆಗ್ತಾರೆ. ಗಂಡಾಳುಗಳು, ಹೆಣ್ಣಾಳುಗಳು, ಅಡುಗೆಯವರು, ಪಾತ್ರೆ ಪದಾರ್ಥಗಳು, ದವಸ ಧಾನ್ಯಗಳು, ವಾಹನಾದಿಗಳು ಏರ್ಪಾಟಾಗುತ್ತವೆ. ಇವೆಲ್ಲವನ್ನು ಮಾಡಿದ್ದು ಅಲ್ಲದೆ ಪ್ರತಿಯೊಂದು ಗೃಹದಲ್ಲಿ, ಸೌಧದಲ್ಲಿ, ಅರಮನೆಯಲ್ಲಿ ಮತ್ತು ಪುಟ್ಟ ಕುಟೀರಗಳಲ್ಲೂ ಕೂಡ ಒಂದು ಸೂಜಿ ದಾರದಿಂದ ಮೊದಲುಗೊಂಡು ಸುಪ್ಪತ್ತಿಗೆವರೆಗೂ ಬೇಕಾಗ್ತಕ್ಕಂಥ ಸಮಸ್ತ ಸಾಮಗ್ರಿಗಳನ್ನು ಗಂಗರಾಜರು ತುಂಬಿಸಿಡ್ತಾರೆ. ಈ ವಿತರಣೆ, ಈ ವಿಚಕ್ಷಣೆ ಅವರವರ ಅಂತಸ್ತು ಗೌರವಗಳ ಅಳತೆಗಳಿಗೆ ತಕ್ಕ ಹಾಗೆ ತೂಗಿಸೋದು ಗಂಗರಾಜರ ಕೈಯಲ್ಲಿ ಮಾತ್ರ ಸಾಧ್ಯ ಇರುತ್ತೆ. ಅಷ್ಟೊಂದು ಅವ್ರಿಗೆ ಅದರಲ್ಲಿ ನಿಖರವಾದ ಒಂದು ದೃಷ್ಟಿ ಇರುತ್ತೆ. ನೂತನ ನಿರ್ಮಿತವಾದ ಸೌಧಗಳು, ಗೃಹಗಳ ವೀಧಿ ಸುಮಾರು 2 ಮೈಲಿಗಳಷ್ಟು ಉದ್ದವಾಗಿರುತ್ತೆ. ಈ ಕಡೆಗಳಲ್ಲೂ ಕೂಡ ಶೃಂಗಾರವಾದ ಸೌಧಗಳು, ಗೃಹಗಳು ವಿರಾಜಿಸುತ್ತವೆ. ಒಂದು ತಿಂಗಳು ಒಳಗಡೆನೆ ಬೆಳೆದು ಹಬ್ಬಿ ಹೂ ಬಿಡುವಂತಹ ಗಿಡ ಮರಗಳಿಂದ, ಶಾಲ ವೃಕ್ಷಗಳಿಂದ ಪ್ರತಿ ಮನೆಯು ಶೋಭಿಸುತ್ತೆ. ಪ್ರತಿ ಗೃಹದ ಮುಂದೆ ರಾಜಬೀದಿಯಲ್ಲೂ ಕೂಡ ದೊಡ್ಡ ದೊಡ್ಡ ತೈಲ ದೀಪಗಳಿಡ್ತಾರೆ. ಗೃಹಗಳ ಮುಂಭಾಗದಲ್ಲಿ ಒಳಗಡೆ ಬೆಳಕನ್ನು ಕೊಡ್ತಕ್ಕಂತಹ ಬಣ್ಣ ಬಣ್ಣದ ನಕ್ಷತ್ರಗಳಂತೆ ಹೊಳೆಯುವಂತಹ ನೂರಾರು ಸಾವಿರಾರು ದೀಪಗಳು ರಾತ್ರಿ ವೇಳೆ ಇದು ನಕ್ಷತ್ರ ಲೋಕನ ಅಂತ ಭ್ರಮೆಗೊಳಿಸೋ ಹಾಗೆ ಸಿಂಗರಿಸಲ್ಪಟ್ಟಿರುತ್ತವೆ. ಮದುವೆಯ ಸುಲಗ್ನವೇನೆ ಹಿರಿಯ ಅರಸಿ ಶಾಂತಲಾದೇವಿಯ ಪಟ್ಟಾಭಿಷೇಕೋತ್ಸವದ ಸಮಯ ಅಂತ ಕೂಡ ನಿಶ್ಚಯ ಆಗುತ್ತೆ. ಅದಕ್ಕೋಸ್ಕರ ಗಂಗೆ, ಯಮುನೆ, ಸರಸ್ವತಿ, ಸಿಂಧು, ಬ್ರಹ್ಮಪುತ್ರ, ನರ್ಮದೆ, ಗೋದಾವರಿ, ಕೃಷ್ಣ, ಕಾವೇರಿ, ತುಂಗಭದ್ರಾ, ತಾಮ್ರಪರ್ಣಿ ಮುಂತಾದ ಮಹಾನದಿಗಳ ತೀರ್ಥಗಳನ್ನು ಅಭಿಷೇಕಕ್ಕೆ ಅಂತ ಶೇಖರಿಸ್ತಾರೆ. ಹಿಮಾಚಲ ಮತ್ತು ನೇಪಾಳ ಪ್ರದೇಶಗಳಿಂದ ಕಸ್ತೂರಿ, ಕೃಷ್ಣಾಗರು, ಕಾಶ್ಮೀರದಿಂದ ಕುಂಕುಮ ಹೂವು, ಮಧು, ಮೃದು ಕಂಬಳಿಗಳು, ವಾರಣಾಸಿ ಮತ್ತು ಹಸ್ತಿನಾವತಿಯಿಂದ ಬಣ್ಣ ಬಣ್ಣದ ಪಟ್ಟು ವಸ್ತ್ರಗಳು, ಪೀತಾಂಬರಗಳು ಕುದುರೆ, ಒಂಟೆ, ಆನೆಗಳ ಮೇಲೆ ಹೇರಿ ಹೇರಿ ಬರುತ್ತವೆ. ಸಾಲು ಬಂಡಿಗಳಲ್ಲಿ, ಒಂಟೆ ಸಾಲುಗಳ ಮೇಲೆ, ಕುದುರೆಗಳ ಮೇಲೆ ವೇಗವಾಗಿ ಚಲಿಸ್ತಕ್ಕಂತಹ ರಥಗಳಲ್ಲಿ, ಆನೆಗಳ ಮೇಲೆ, ಮೇನೆಗಳಲ್ಲಿ ದೇಶ ದೇಶಗಳ ರಾಜರು ಮಿಗಿಲಾದ ವೈಭವ ಅಟ್ಟಹಾಸಗಳ ಜೊತೆಗೆ, ಪತ್ನಿ ಪುತ್ರಾದಿ ಬಂಧು ಬಾಂಧವರ ಜೊತೆಗೆ, ಆಪ್ತ ಮಿತ್ರರ ಜೊತೆಗೆ, ಆಳು ಕಾಳುಗಳ ಜೊತೆಗೆ ದ್ವಾರವತಿಯ ಮಾರ್ಗವನ್ನು ಹಿಡಿದು ಹೊರಡ್ತಾರೆ. ದೇಶ ದೇಶಗಳ ವಿದ್ವಾಂಸರು, ಘನಪಾಠಿಗಳು, ಕವಿಶ್ರೇಷ್ಠರು, ಭೂಸುರೋತ್ತಮರು ಇವರುಗಳು ಕೂಡ ಸಂಸಾರ ಸಮೇತರಾಗಿ ಗುಂಪು ಗುಂಪಾಗಿ ದ್ವಾರವತಿಯಲ್ಲಿ ಬಂದಿಳಿಯಕ್ಕೆ ಪ್ರಾರಂಭ ಆಗತ್ತೆ. ಸಾಹಸ ಮಲ್ಲರು, ಚತುರ ಬಿಲ್ಗಾರರು, ವಿವಿಧ ಆಯುಧಗಳಲ್ಲಿ ನೈಪುಣ್ಯ ಹೊಂದಿದವರು, ಇಂದ್ರಜಾಲ ಮಹೇಂದ್ರಜಾಲ ವಿದ್ಯೆಯನ್ನು ತಿಳ್ಕೊಂಡವರು, ಗಣೆ ಮೇಲೆ ವಿವಿಧ ಚಮತ್ಕಾರಗಳನ್ನು ಮಾಡೋರು, ದೇಹ ಸಾಮರ್ಥ್ಯಗಳನ್ನು ಪ್ರದರ್ಶನ ಮಾಡ್ತಕ್ಕಂತಹ ದೊಂಬರು, ಮೃಗ ಪಕ್ಷಿಗಳ ವೇಷಗಳನ್ನು ಧರಿಸಿ ನಟಿಸುವಂತಹ ಹಗಲು ವೇಷಧಾರಿಗಳು, ನಟ ನಟಿಯರು, ಗಾಯಕ ಗಾಯಕಿಯರು, ಆಶುಕವಿಗಳು, ಹಾಸ್ಯಕಾರರು, ಕಾಡಿನ ಮೃಗ ಪಕ್ಷಿಗಳನ್ನು ಹಿಡಿದು ಪಳಗಿಸಿ ಆಡಿಸೋರು, ನಾನಾ ಬಗೆಯ ನಾನಾ ಜಾತಿಯ ನಾನಾ ಕಸುಬಿನ ಜನ ಕೂಡ ದ್ವಾರಾವತಿಗೆ ಬಂದು ಕಿಕ್ಕಿರುತ್ತಾರೆ. ಅಷ್ಟೊಂದು ಹೆಚ್ಚಿನ ಜನಸಂದಣಿ ಇಲ್ಲಿವರೆಗೂ ದಕ್ಷಿಣ ಭಾರತದಲ್ಲಿ ಯಾವತ್ತೂ ಸೇರಿದ್ದೇ ಇಲ್ಲ. ಇನ್ನು ವಿವಾಹ ಮಂಟಪದ ವೈಶಾಲ್ಯ ವೈಖರಿ ಅಂತೂ ಹೇಳಕ್ಕೆ ಸಾಧ್ಯ ಇಲ್ಲ. ಇಂದ್ರ ಕುಬೇರರ ಸಭಾಸ್ಥಾನಗಳು ಇದಕ್ಕಿಂತ ಇನ್ನೇನು ಮಿಗಿಲು ಅನ್ನೋ ಹಾಗೆ ಇತ್ತದು. ಆ ಭವ್ಯ ಸ್ಥಾನವು ಗಂಗರಾಜರ, ರಾಜಮಾತೆಯರ ಮತ್ತು ವಿಷ್ಣುವರ್ಧನ ಪ್ರಭುಗಳ ಹೃದಯ ವೈಶಾಲ್ಯವನ್ನು ಸೂಚಿಸ್ತಿತ್ತು. ಆ ವಿತರಣೆ, ಆ ರುಚಿ, ಆ ಬೆಡಗು ಇನ್ನೆಲ್ಲೂ ನೋಡೋಕ್ಕೂ ಸಾಧ್ಯನೇ ಇರಲಿಲ್ಲ. ಹೊನ್ನಿನ ಹೊಳೆಯನ್ನೇ ಅಲ್ಲಿ ಹರಿಸಿ ಆ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ರು. ಅದರ ಒಳಗಡೆ ಹೋದರೆ ಗಂಧರ್ವ ಲೋಕವನ್ನೇ ಹೊಕ್ಕ ಹಾಗೆ ಭ್ರಮೆ ಆಗ್ತಾ ಇತ್ತು. ಹೋಮ ವೇದಿಕೆಯ ವಿತರಣೆ ಸ್ವತಃ ರಾಜಮಾತೆಯವರು ವಹಿಸಿಕೊಂಡಿದ್ರು. ದೊಡ್ಡ ದೊಡ್ಡ ಬೆಳ್ಳಿಯ ತಟ್ಟೆಗಳಲ್ಲಿ ಬಗೆ ಬಗೆಯ ಹೂವುಗಳು, ಹಣ್ಣುಗಳು ಲಗ್ನಕ್ಕೆ ಹಿಂದಿನ ದಿವಸ ರಾತ್ರಿ ಶೇಖರವಾಗುತ್ತವೆ. ಪುಷ್ಪಗಳ ರಾಣಿಯ ಹಾಗೆ ಅರಳಿ ಕುಳಿತಿದ್ದ ಸಹಸ್ರ ಪತ್ರ ಕಮಲಗಳಿರುತ್ತೆ. ಶ್ವೇತ ಪುಷ್ಪಗಳ ರಾಶಿ ಮೇಲೆ ಶ್ವೇತ ಸರೋರುಹಗಳಿರುತ್ತವೆ. ಇನ್ನೊಂದು ಕಡೆ ನಾನಾ ವಿಧವಾದ ಪೀತವರ್ಣದ ಪುಷ್ಪಗಳು, ಅವುಗಳ ಮಧ್ಯೆ ಸ್ವರ್ಣ ಕಮಲಗಳು, ನೀಲವರ್ಣದ ಪುಷ್ಪಗಳ ಮಧ್ಯೆ ನೀಲೋತ್ಪಲಗಳು ಸೊಬಗಿಸಿಂದ ಹೊಳಿತಾ ಇರುತ್ತವೆ. ಇಷ್ಟೊಂದು ಪುಷ್ಪಗಳಲ್ಲಿ ಒಂದಾದರೂ ಕೂಡ ಮುರಿದ ರೇಕು ಅಥವಾ ಸೊಂಪಾಗಿ ಬೆಳೆದೇ ಇರೋದು ಅಥವಾ ಪೂರ್ಣ ವಿಕಾಸ ಆಗದೆ ಇರೋದು, ಹುಳ ಹುಪ್ಪಟೆಯಿಂದ ಭಿನ್ನ ಮಾಡಿರೋದು, ರೋಗಗ್ರಸ್ತವಾದದ್ದು, ಬಣ್ಣ ಕುಂದಿರೋ ಬಾಡಿರೋ ಹೂವುಗಳು ಒಂದು ಕೂಡ ಇರೋದಿಲ್ಲ. ಈ ಥರ ಒಂದು ಸಣ್ಣ ವಿಷಯವನ್ನು ಕೂಡ ಎಷ್ಟು ಗಮನ ಇಟ್ಟು ಎಲ್ಲವನ್ನು ಮಾಡಿರ್ತಾರೆ. ಆಯ್ದು ಆಯ್ದು ತಂದಂತಹ ಪುಷ್ಪಗಳ ರಾಶಿನೇ ಅಲ್ಲಿರುತ್ತೆ. ಹಾಗೆಯೇ ಫಲಗಳು ಕೂಡ ಅಷ್ಟೇ ಗಾತ್ರದಲ್ಲಿ, ಬಣ್ಣದಲ್ಲಿ, ರುಚಿಯಲ್ಲಿ ಶ್ರೇಷ್ಠವಾಗಿರುತ್ತೆ ಮತ್ತು ಸಂಪೂರ್ಣ ಪಕ್ವವಾಗಿರುತ್ತವೆ. ಇನ್ನು ಸುವರ್ಣ ಪಾತ್ರೆಗಳಲ್ಲಿ ಘೃತ, ಮಧು, ದಧಿ, ಕ್ಷೀರ, ಇಕ್ಷುರಸ ಇರುತ್ತೆ. ಇನ್ನೊಂದು ಕಡೆ ಹರಿದ್ರ, ಕುಂಕುಮ, ಚಂದನ, ಮೃಗನಾಭಿ ಮೊದಲಾದ ಸುಮಂಗಲ್ಯ ವಸ್ತುಗಳಿರುತ್ತವೆ, ಸುಗಂಧಗಳಿರುತ್ತೆ. ರಜತದ ಹರಿವಾಣದಲ್ಲಿ ಹಾಲು ನೊರೆ ಹಾಗಿದ್ದ ಲಾಜ ಇರುತ್ತೆ. ವೇದಿಕೆಯ ಪೂರ್ವಾಭಿಮುಖವಾಗಿ ಉತ್ತರಾಭಿಮುಖವಾಗಿ ಹಾಸಿರೋ ರಜತ ಪೀಠಗಳಿರುತ್ತೆ. ಮಧ್ಯೆ ಮಧುವಣಿಗರಾದಂತಹ ಪ್ರಭುಗಳು ಮಂಡಿಸಕ್ಕೆ ಅಂತ ರತ್ನ ಖಚಿತವಾದ ಒಂದು ಸ್ವರ್ಣ ಫಲಕ ಇರುತ್ತೆ. ಎರಡು ಕಡೆಗಳಲ್ಲಿ ರಾಜಬಂಧುಗಳು, ಕುಲಗುರುಗಳು, ರಾಜಪುರೋಹಿತರು, ಇನ್ನು ಉಳಿದವರು ಕೂತ್ಕೊಳ್ಳೋಕ್ಕೆ ಶ್ರೇಷ್ಠ ಆಸನಗಳಿಟ್ಟಿರ್ತಾರೆ. ಇವುಗಳೆಲ್ಲ ಅರುಣೋದಯಕ್ಕೂ ಮೊದಲೇ ಸಿದ್ಧವಾಗಿ ಅಲ್ಲಿರುತ್ತೆ. ಇನ್ನು ಆ ರಾತ್ರಿ ದ್ವಾರವತಿಯಲ್ಲಿ ಸಂಪೂರ್ಣ ಜಾಗರಣೆ. ಊರು ಜನರೆಲ್ಲ ಬೀದಿಗಳಲ್ಲಿ ಅರಮನೆ ಮುಂದೆ ನೆರೆದು ಬಿಟ್ಟಿರ್ತಾರೆ. ಬೀದಿಗಳಲ್ಲಿ ಹತ್ತು ಹತ್ತು ಹೆಜ್ಜೆಗೂ ಕೂಡ ಹಸಿರು ಚಪ್ಪರಗಳು ಹಾಕಿರ್ತಾರೆ. ದಾರಿಗರನ್ನು ಕರೆದು ಜನಗಳು ತನಿ ಹಣ್ಣು, ಎಳನೀರು, ಕಬ್ಬಿನ ರಸ, ಪನಿವಾರಗಳ ಅರವಟ್ಟಿಗೆಗಳನ್ನು ಮಾಡಿ ಕೊಡ್ತಾ ಇರ್ತಾರೆ. ನಾಟಕ, ನೃತ್ಯ ಗೃಹಗಳು, ಭಜನೆ, ಸುಖತಾಗೋಷ್ಠಿಗಳು, ದೇವರ ಉತ್ಸವಗಳು, ದೀವಟಿಗಳ ಬೆಳಕಿಗಳಲ್ಲಿ ಬಯಲಾಟ, ಲಾವಣಿ, ಸಮೂಹ ನಾಡು ನೃತ್ಯಗಳು ಇವು ಕೂಡ ರಾತ್ರಿಯನ್ನ ಬೆಳಗ್ಗೆನೋ ಅನ್ನೋ ಹಾಗೆ ಮಾಡ್ತಾ ಇರುತ್ತವೆ. ಇದೇನಿದು ಹಗಲೋ ರಾತ್ರಿನೋ ಅಂತ ಜನ ಗೊತ್ತಾಗದೆ ಒದ್ದಾಡ್ತಾ ಇರ್ತಾರೆ. ಅಷ್ಟು ಹೊತ್ತಿಗೆ ಇನ್ನು ಬೆಳಕಾಗಿಲ್ಲ, ಇದು ರಾತ್ರಿ ಅನ್ನೋ ಸೊಲ್ಲು ಕೂಡ ಅಲ್ಲೆಲ್ಲ ಕೇಳುತ್ತೆ. ಅಷ್ಟರಲ್ಲಿ ವಾಸಂತಿಕಾ ದೇವಿಯ ಆಲಯದಿಂದ ಪ್ರಭಾತ ಸೂಚಕವಾದ ಮಂಗಳವಾದ್ಯಗಳ ಸದ್ದು ಕೇಳಕ್ಕೆ ಪ್ರಾರಂಭ ಆಗತ್ತೆ. ಅಲ್ಲಿಗೆ ಬೆಳಗಾಗ್ತಾ ಬಂತು ಅನ್ನೋ ಒಂದು ಸೂಚನೆ ಜನರಿಗೆ ಗೊತ್ತಾಗುತ್ತೆ. ಈ ಕಡೆ ಅರಮನೆಯ ಕಲ್ಯಾಣ ಮಂಟಪದಲ್ಲಿ ಮಂಗಳವಾದ್ಯಗಳು ಭೋರ್ಗರೆಯಕ್ಕೆ ಶುರು ಆಗತ್ವೆ. ವಾಸಂತಿಕಾ ದೇವಿಯ ಆಲಯದಿಂದ ದೀವಟಿಗೆಗಳ ಸಾಲಿನಲ್ಲಿ ಮಂಗಳ ಸೂಚಕಗಳಾಗಿ ಅಲಂಕರಿಸಲ್ಪಟ್ಟಂತಹ ಆನೆಗಳು, ಕುದುರೆಗಳು, ಗೋವುಗಳು, ಪುಂಗವಗಳು, ಪೂರ್ಣಕುಂಭ, ಕಂಚು ಕನ್ನಡಿ ಕಲಶಗಳನ್ನು ಹೊತ್ತಂತಹ ಸುಮಂಗಲಿಯರು, ಬ್ರಾಹ್ಮಣರು, ಭಕ್ತಾದಿಗಳು ದೇವಿಯ ಉತ್ಸವವನ್ನ ಕಲ್ಯಾಣ ಮಂಟಪಕ್ಕೆ ವಿಜಯ ಮಾಡಿಸ್ತಾರೆ. ಅಷ್ಟು ಹೊತ್ತಿಗೆ ಚಿನ್ನಕ್ಕೆ ಮೆರುಗಿಟ್ಟ ಹಾಗೆ ಅರುಣೋದಯ ಆಗತ್ತೆ. ಕಲ್ಯಾಣ ಮಂಟಪಕ್ಕೆ ಆಹ್ವಾನಿತರು ಒಬ್ಬೊಬ್ಬರಾಗಿ ಬರೋಕ್ಕೆ ಪ್ರಾರಂಭ ಆಗತ್ತೆ. ಜನ ದೊಂಬಿ ಆಗದೆ ಇರೋ ಹಾಗೆ, ಗಲಭೆ ಆಗದೆ ಹಾಗೆ ನೋಡ್ಕೊಳ್ಳೋಕೆ ರಾವುತರು, ಆಯುಧಧಾರಿಯಾದ ಸೈನಿಕರು ನಿಯಮಿತ ಸ್ಥಾನದಲ್ಲಿ ಸಜ್ಜಿತರಾಗಿ ನಿಂತ್ಕೊಂಡಿರ್ತಾರೆ. ಬಂದವರನ್ನ ಅವರವರಿಗೆ ನಿಗದಿಯಾದ ಸ್ಥಾನಗಳಲ್ಲಿ, ಉಚಿತಾಸನಗಳಲ್ಲಿ ಕೂಡ್ಸೋಕೆ ಪ್ರಧಾನ ಮಹಾಪ್ರಧಾನರ ನೇತೃತ್ವದಲ್ಲಿ ಭಟರುಗಳು ಸಿದ್ಧರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆಹ್ವಾನಿತರಾದ ಅನೇಕ ರಾಜರುಗಳು ತಮ್ಮ ತಮ್ಮ ರಾಣಿಯರ ಸಮೇತ ಪುತ್ರ ಪುತ್ರಿಯರೊಂದಿಗೆ ಅಂಬಾರಿಗಳಲ್ಲಿ ಕೂತ್ಕೊಂಡು ಚಿನ್ನ ಬೆಳ್ಳಿಯ ಮೇನೆಯಲ್ಲಿ ಕೂತು, ಕೆಲವರು ದಿವ್ಯಾಶ್ವಗಳಲ್ಲಿ ವೈಭವಯುಕ್ತವಾದ ಉಡುಗೆ ತೊಡುಗೆಗಳಿಂದ ಒಬ್ಬೊಬ್ಬರಾಗಿ ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ಪ್ರಧಾನರು ಒಬ್ಬೊಬ್ಬರನ್ನು ಸ್ವಾಗತಿಸ್ತಾರೆ, ಕುಶಲ ಪ್ರಶ್ನೆ ಮಾಡ್ತಾರೆ. ಸ್ನೇಹ ಸೌಹಾರ್ದಗಳ ಅಂಕುರವಾಗಿ ಸುಖೋಷ್ಣವಾದ ಮಧುಮಿಶ್ರಿತವಾದ ಹಾಲನ್ನು ಕೊಡ್ತಾರೆ. ಹಸ್ತಕ್ಕೆ ಸುಗಂಧ ಪುಷ್ಪಗಳನ್ನು ಕೊಟ್ಟು ಅವರಿಗಾಗೆ ಸಿದ್ಧಪಡಿಸಿದ್ದ ಸುಖಾಸನಗಳಲ್ಲಿ ಅವರನ್ನು ಕರೆದು ಕುಳ್ಳರಿಸಿ ಶಕ್ತಿ ಮೀರಿದ ಉಪಚಾರಗಳಿಂದ ಅವರನ್ನ ತೃಪ್ತಿಪಡಿಸ್ತಾ ಇರ್ತಾರೆ. ಬಂದಿರೋ ಆಹ್ವಾನಿತರೆಲ್ಲರೂ ಇಷ್ಟೊಂದು ವೈಭವದ ಕಲ್ಯಾಣ ಮಂಟಪವನ್ನ ಮತ್ತು ಇಷ್ಟೊಂದು ಆದರೋಪಚಾರಗಳನ್ನ ಕಂಡು ಬೆರಗಾಗ್ತಾರೆ. ಜೊತೆಗೆ ಅನೇಕ ರಾಜರ ಮನಸ್ಸಿನಲ್ಲಿ ಅಸೂಯೆ ಕೂಡ ಉತ್ಪನ್ನ ಆಗತ್ತೆ. ಆದ್ರೆ ಹೊಯ್ಸಳೇಶ್ವರರ ವಿಂಧ್ಯಗಿರಿಗಳ ಹಾಗಿದ್ದ ಯುದ್ಧದ ಆನೆಗಳನ್ನ, ತುರ್ಗ ಶಸ್ತ್ರಾಸ್ತ್ರ ಸಂಪತ್ತುಗಳನ್ನ, ಪ್ರಚಂಡ ದಂಡನಾಯಕರನ್ನ, ವಿಷಮ ಸಂಕಟದಲ್ಲೂ ಕೂಡ ಸ್ವಾಮಿಯನ್ನು ರಕ್ಷಿಸಕ್ಕೆ ಶಕ್ತರಾಗಿದ್ದಂತಹ ರಾಜತಂತ್ರಜ್ಞರನ್ನ, ಪ್ರಧಾನರನ್ನ ನೋಡಿದ ಮೇಲೆ ಅವರ ಅಸೂಯೆ ಪ್ರಾರಂಭದಲ್ಲೇನೆ ಹುಟ್ಟಾಡಿಗೆ ಹೋಗುತ್ತೆ. ಈ ಕಡೆ ರಾಜತಂತ್ರಜ್ಞರಾಗಿದ್ದಂತಹ ರಾಜಮಾತೆಯರು ಆಹ್ವಾನಿತ ರಾಜಪತ್ನಿಯರನ್ನ, ಸಾಮಂತರ ಪತ್ನಿಯರನ್ನ, ಇತರ ಪ್ರಮುಖರ ಪತ್ನಿಯರನ್ನ ಮತ್ತು ಅವರ ಪುತ್ರಿಯರನ್ನ ಹಿಂದಿನ ರಾತ್ರಿಯೇ ಅರಮನೆಗೆ ಕರೆಸ್ಕೊಂಡು ರಾಜವೈಭವದ ಔತಣವನ್ನು ಕೊಟ್ಟು ಬಾಯಿ ತುಂಬ ಮಾತಾಡಿ ವೀಳ್ಯವನ್ನು ಕೊಟ್ಟು ನಾಳಿನ ಕಲ್ಯಾಣಕ್ಕೆ ಬೇಗ ದಯಮಾಡಿಸ್ಬೇಕು ಅಂತ ಹೇಳಿಬಿಟ್ಟು, ಪ್ರಯಾಣ ಶ್ರಮ ಆಯ್ತಾ, ನಮ್ಮ ಆಹ್ವಾನವನ್ನು ಗೌರವಿಸಿ ಬಂದಿದ್ದೀರಾ, ಬಹಳ ಸಂತೋಷ, ಇಲ್ಲೆಲ್ಲ ಅನುಕೂಲ ಆಗಿದೆಯಾ, ಸೌಕರ್ಯ ಇದೆಯಾ ಅಂತ ಉಪಚಾರ ಮಾಡಿ ಪ್ರತಿಯೊಬ್ಬರನ್ನು ವಿಚಾರಿಸಿ ಕಳಿಸಿಕೊಟ್ಟಿರ್ತಾರೆ. ಗಂಗರಾಜರಿಗೆ ಅಕ್ಕನವರ ಈ ರಾಜಕೀಯ ಚತುರತೆಗೆ ತಲೆ ತೂಗು ಹಂಗಾಗುತ್ತೆ. ಹೊಯ್ಸಳರ ರಾಜಬೊಕ್ಕಸ ಹೊಳೆ ಹೊಳೆಯಾಗಿ ಹರಿದು ಹೋದ್ರೂ ಕೂಡ ಆಕೆಯ ಅಕ್ಕರೆ ಉಪಚಾರಗಳು ಅಳಿದೆ ನಿಂತಿರುತ್ತವೆ. ಇನ್ನು ವಾಸಂತಿಕಾ ದೇವಿಯ ಉತ್ಸವ ಮೂರ್ತಿಯನ್ನ ವೇದಿಕೆಯ ಬಲಗಡೆ ಪೂರ್ವಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಪೂರ್ಣ ಕುಂಭ ಕನಕ ಕಲಶಗಳನ್ನು ಇಡಬೇಕಾದ ಕಡೆ ಇಡ್ತಾರೆ. ಮುತ್ತೈದೆಯರು ವೇದಿಕೆಯನ್ನು ಸುತ್ತುವರೆದು ಶುಭವೆಸಗು ತಾಯಿ ಅಂತ ಹಾಡ್ಬಿಟ್ಟು ಹೋಮಕುಂಡವನ್ನು ಪೂಜಿಸಿ ದೇವಿಗೆ ಆರತಿ ಬೆಳಗ್ತಾರೆ. ಅಷ್ಟೊತ್ತಿಗೆ ಒಳಗಡೆಯಿಂದ ಸುಸ್ವರದಲ್ಲಿ ವೇದಘೋಷ ಕೇಳಿಬರುತ್ತೆ. ರಾಜಪುರೋಹಿತರು, ರಾಜವರ್ಗದವರು, ವೇದ ಸಂಪನ್ನರಾದ ಬ್ರಾಹ್ಮಣರು ಕಲ್ಯಾಣ ಮಂಟಪವನ್ನ ಪ್ರವೇಶ ಮಾಡ್ತಾರೆ. ಸಭೆಯೆಲ್ಲ ಪ್ರಭುಗಳು ಮತ್ತು ಅವರನ್ನು ವಿವಾಹವಾಗಬೇಕಾಗಿದ್ದ ಕನ್ಯೆಯರ ಆಗಮನವನ್ನ ಅತಿ ಕುತೂಹಲದಿಂದ ನಿರೀಕ್ಷೆ ಮಾಡ್ತಾ ಕೂತಿರುತ್ತೆ. ಇನ್ನು ಈ ಕಡೆ ಹೆಣ್ಣಿನ ಕಡೆಯವರು ಅಂದ್ರೆ ಕನ್ಯೆಯರು, ಅವ್ರ ತಾಯಿ ತಂದೆಗಳು, ಇವರು ಕೂಡ ಹಿಂದಿನ ರಾತ್ರಿನೇ ಬಂದು ಅರಮನೆಯ ಒಂದು ಭಾಗದಲ್ಲಿ ಬಿಡಾರ ಮಾಡಿರ್ತಾರೆ. ಅರುಣೋದಯಕ್ಕೆ ಮೊದಲೇ ಮಾಚಿಕಬ್ಬೆ ಅವರು ಮಕ್ಕಳನ್ನು ಎಬ್ಬಿಸಿ ಪೀಠಗಳಲ್ಲಿ ಕುಳ್ಳಿರಿಸಿ ಸುಮಂಗಲಿಯರಿಂದ ತಲೆಗೆ ಎಣ್ಣೆಯನ್ನು ಒತ್ತಿಸಿ ಮಂಗಳ ಸ್ನಾನ ಮಾಡಿಸಿ ಅವರ ನೀಲಕುಂತಲ ರಾಶಿಗೆ ಸೊಂಪು ಅಡರ್ಲಿ ಅಂದ್ಬಿಟ್ಟು ಘಮಘಮಿಸುವ ಸುಗಂಧ ಧೂಪಗಳನ್ನು ಕೊಟ್ಟಿರ್ತಾರೆ. ನೀಳವಾದ ಜಡೆಗಳನ್ನು ಹೆಣೆದು ಮಲ್ಲಿಗೆ, ಮೊಲ್ಲೆಯ ಮತ್ತು ಜಾಜಿಯ ದಂಡೆಗಳನ್ನು ತುರುಬಿಗೆ ಮುಡಿಸಿರ್ತಾರೆ. ಸಿಂಧೂರ, ಸುವರ್ಣ, ಕರ್ಪೂರ ಕಾಂತಿ ಇವುಗಳಿಂದ ಮಿಶ್ರಿತವಾಗಿದ್ದಂತಹ ಒಂದು ವಸ್ತುವನ್ನು ಅವರ ದೇಹಾಂಗಗಳಿಗೆ ಹಚ್ಚುತ್ತಾರೆ. ಕರ್ಪೂರ, ಮಲಯಜ, ಮೃಗನಾಭಿ, ಕೇಸರ, ಜವಾಜಿಗಳ ಸಾರಣೆಯನ್ನ ಲಘುವಾಗಿ ಲೇಪಿಸಿರ್ತಾರೆ. ಮೋಹಕವಾಗಿದ್ದ ಅವರ ವಿಶಾಲವಾದ ನಯನಗಳಿಗೆ ಕಾಡಿಗೆಯನ್ನು ಇಟ್ಟು ಅವು ಸಂಮೋಹನಾಸ್ತ್ರ ಆಗೋ ಹಾಗೆ ಕಣ್ಣುಗಳನ್ನು ಅಲಂಕರಿಸಿರ್ತಾರೆ. ಹಾಲಿನ ನೊರೆ ಹಾಗೆ ಶುಭ್ರವಾಗಿದ್ದಂತಹ ಚೀನಾಂಬರಗಳನ್ನು ಉಡಿಸಿ ಅಷ್ಟೇ ಶುಭ್ರವಾದಂತಹ ವಕ್ಷವಸ್ತ್ರವನ್ನು ಕೂಡ ಲಘುವಾಗಿ ಬಿಗಿದಿರ್ತಾರೆ. ಮಧುರ ರವವುಳ್ಳ ನೂಪುರ ಶಿಂಜಿನಿಗಳನ್ನು ಕಾಲಿಗೆ ತೊಡಿಸಿರ್ತಾರೆ. ನವರತ್ನ ಸುವರ್ಣ ಮಣಿ ಖಚಿತವಾದ ಮಣಿಮೇಖಲೆಯನ್ನ ನಡುವಿಗೆ ಇಟ್ಟಿರ್ತಾರೆ. ಜಗ್ಗುವ ಮುತ್ತಿನ ಗೊಂಚಲುಗಳಿರ್ತಕ್ಕಂತಹ ಮರಕತ ಮಣಿ, ಪದ್ಮರಾಗ ಶೋಭಿತ ಕಟಿ ಸೂತ್ರವನ್ನ ಆ ಮೇಖಲೆಗೆ ಜೋಡಿಸಿರ್ತಾರೆ. ಅನರ್ಘ್ಯವೂ ಸಮುದ್ರ ಸಾರಭೂತವೂ ಆದ ಮುಕ್ತಾಹಾರ, ವೈಜಯಂತಿ ಮಾಲೆಗಳಿಂದ ಅವರ ಕೊರಳುಗಳನ್ನ ಮತ್ತು ವಕ್ಷವನ್ನ ಅಲಂಕರಣ ಮಾಡಿರ್ತಾರೆ. ಪದ್ಮರಾಗ, ಮರಕತ, ಮಾಣಿಕ್ಯ ಇವುಗಳಿಂದ ಅಲಂಕೃತವಾದ ಕಂಕಣ ವಲಯಗಳನ್ನ ತೊಡಿಸಿರ್ತಾರೆ.
ವಕ್ಷಾಭರಣಗಳನ್ನು ಕೂಡ ಹಾಕಿರ್ತಾರೆ. ಕಿವಿಗಳಿಗೆ ಮುತ್ತು ರತ್ನಗಳಿಂದ ಮನೋಹರವಾದ ಅವತಂಸಗಳನ್ನು ತೊಡಿಸಿರ್ತಾರೆ. ಹಣೆಗೆ ಕುಂಕುಮದ ಸೌಭಾಗ್ಯವನ್ನು ಸುಂದರವಾಗಿ ಇಟ್ಟಿರ್ತಾರೆ. ಇಷ್ಟೆಲ್ಲ ಅಲಂಕಾರ ಆದ್ಮೇಲೆ ಆ ಹೆಣ್ಣು ಮಕ್ಕಳು ಶಾರದೆಯನ್ನ ಪೂಜೆ ಮಾಡ್ತಾರೆ, ಗೋಪೂಜೆ ಮಾಡ್ತಾರೆ. ಅನಂತರ ಅವ್ವೆಗೆ ನಮಸ್ಕಾರ ಮಾಡ್ತಾರೆ. ಮಾಚಿಕಬ್ಬೆ ಮಕ್ಕಳನ್ನ ಮನಸಾರೆ ಹರಿಸ್ತಾರೆ. ತನ್ನ ಕಣ್ಣು ದೃಷ್ಟಿನೇ ಅವ್ರಿಗೆ ತಾಗತ್ತೇನೋ ಅಂತ ಹೇಳ್ಬಿಟ್ಟು ಕಾಯನ್ನ ನಿವಾಳಿಸಿ ತೆಗಿತಾರೆ. ಮಕ್ಕಳ ಸೌಂದರ್ಯವನ್ನ ಮತ್ತು ಮತ್ತು ನೋಡಿ ಆ ಮಾತೃ ಹೃದಯ ನಲಿಯುತ್ತೆ. ಇಷ್ಟು ಹೊತ್ತಿಗೆ ಮಾರಸಿಂಗಮಯ್ಯ ಮತ್ತು ಪಂಡಿತರು ಹೊತ್ತಾಯ್ತು ಮಕ್ಕಳೇ, ಸಿದ್ರಾದ್ರ ಅಂತ ಅನ್ಕೊಂಡು ಬರ್ತಾರೆ. ಹೆತ್ತ ತಂದೆಗಳೇನೆ ಆದ್ರೂ ಕೂಡ ಒಂದೇ ರಾತ್ರಿಯಲ್ಲಿ ಇಷ್ಟೊಂದು ಬೆಳೆದು ಬಿಟ್ಟಿದಾರ ನಮ್ಮ ಮಕ್ಕಳು, ಇಷ್ಟೊಂದು ಸೌಂದರ್ಯವತಿಯರ ಇವರು ಅಂದ್ಬಿಟ್ಟು ಆ ಪಿತೃ ಹೃದಯಗಳು ಆಶ್ಚರ್ಯ ಪಡುತ್ತವೆ. ಮಕ್ಕಳಿಬ್ರು ಅವರಿಬ್ಬರಿಗೂ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಪಂಡಿತರು ಇಬ್ಬರ ತಲೆಯನ್ನು ತಡುತ್ತಾರೆ. ಅಂತರಿಕ್ಷಕ್ಕೆ ಕೈ ಜೋಡಿಸಿ ಕೇಶವ ನಿಮ್ಮನ್ನು ನಡೆಸ್ಕೊಳ್ಳಿ ಅಂತ ಹೇಳ್ತಾರೆ. ಮಾರಸಿಂಗಮಯ್ಯ ಮಕ್ಕಳಿಬ್ಬರ ತಲೆಯನ್ನು ತಡುತ್ತಾರೆ. ಸಾವಿತ್ರಿ ಅರುಂಧತಿಯರಾಗಿ ಯಶೋವತಿಯರಾಗಿ ಬದುಕ್ರಿ ಅಂತ ಹರಿಸ್ತಾರೆ. ಸೌಶೀಲ್ಯ ಗಾಂಭೀರ್ಯಗಳು, ವಿದ್ಯಾವಿನಯ ಸಂಪನ್ನತೆಯು, ಮಧುರ ಭಾವಗಳು, ಮಧುರ ರೂಪ ಲಾವಣ್ಯಗಳು, ಮಧುರವಾದ ಪ್ರಾಯವು, ಮಹದೈಶ್ವರ್ಯವು, ಮಹಾನುಭಾವನನ್ನ ಕೈ ಹಿಡಿತಕ್ಕಂತಹ ಸೌಭಾಗ್ಯ ಎಲ್ಲ ಒಟ್ಟಿಗೆ ಬಂದಿರುತ್ತೆ ಇವತ್ತು ಶಾಂತಲೆ ಮತ್ತು ಲಕ್ಷ್ಮಿಯರಿಗೆ. ಮಕ್ಕಳಿಗೆ ಮಧುಪರ್ಕವನ್ನು ಕೊಟ್ಟು ಮೇಲೆ ಸ್ವಲ್ಪ ಹಾಲನ್ನು ಕೊಟ್ಟು ಮಾಚಿಕಬ್ಬೆ ಮಕ್ಕಳನ್ನ ರಾಜಮಾತೆಯರ ಹತ್ರ ಕರ್ಕೊಂಡು ಹೋಗ್ತಾರೆ. ರಾಜಮಾತೆ ಮಜ್ಜನಾದಿಗಳನ್ನು ಮುಗಿಸ್ಕೊಂಡು ಕಲ್ಯಾಣ ಮಂಟಪಕ್ಕೆ ಹೋಗೋಕ್ಕೆ ಅಣಿ ಆಗ್ತಾ ಇರ್ತಾರೆ. ದೂರದಿಂದಲೇ ನೂಪುರ ಶಿಂಜಿನಿಗಳ ಕಲಧ್ವನಿ ಕೇಳುತ್ತೆ. ತಿರುಗಿ ನೋಡ್ತಾರೆ. ಶಾಂತಲೆ ಮತ್ತು ಲಕ್ಷ್ಮೀರನ್ನ ನೋಡ್ತಾರೆ. ಅವರ ಅಂದಿನ ನಿಲುವು, ನಡೆ, ರೂಪು, ಮುಖವರ್ಚಸ್ಸು ಇವು ರಾಜಮಾತೆಗೆ ಸುಖಮೂರ್ಛೆ ಬರೋ ಹಾಗೆ ಮಾಡುತ್ತೆ. ಅಲ್ಲೇ ಇದ್ದ ಆಸನದಲ್ಲಿ ಆಕೆ ಕೂತು ಬಿಡ್ತಾರೆ. ಮಕ್ಕಳು ಅತ್ತೆಯವರ ಕಾಲುಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ರಾಜಮಾತೆಯವರು ಸುಖದ ಪರಮಾವಧಿಯನ್ನು ಅನುಭವಿಸ್ತಾ ಸೊಸೆಯರನ್ನು ಆಲಂಗಿಸ್ಕೊಳ್ತಾರೆ. ಕಂಪಿಸ್ತಿದ್ದಂತಹ ಕರಗಳಿಂದ ಮಕ್ಕಳ ತಲೆಯನ್ನ ನೇವರಿಸ್ತಾರೆ. ಕಂಪಿತ ಧ್ವನಿಯಲ್ಲೇ ಮಾಚಿ ಕಬ್ಬೆಗೆ ಹೇಳ್ತಾರೆ, ಮಾಚಿ, ನಮ್ಮ ಮನೆ ತುಂಬುಗೊಟ್ಟಿಯವ್ವ, ನಮ್ಮ ಮನ ತುಂಬುಗೊಟ್ಟಿಯವ್ವ, ನಾವು ನಿನ್ಗೇನು ಕೊಟ್ಟೆವು, ಏನು ಕೊಟ್ರೆ ಎಷ್ಟು ಕೊಟ್ರೆ ಸಮ ಎನ್ಸುತ್ತೆ ಅಂತ ಸಂತೋಷಾತಿರೇಕದಲ್ಲಿ ಹೇಳ್ತಾರೆ. ರಾಜಮಾತೆಯವರ ಧ್ವನಿ ನಿಂತು ಹೋಗುತ್ತೆ, ಮೈ ಕಂಪಿಸುತ್ತೆ, ಬೆವರಕ್ಕೆ ಶುರು ಆಗತ್ತೆ. ಮಾಚಿಕಬ್ಬೆ ತಕ್ಷಣ ಬೀಸಣಿಕೆಯಿಂದ ಬಲವಾಗಿ ಗಾಳಿ ಹಾಕ್ತಾರೆ. ಚೇಟಿಯರು ಮಿಕ್ಕ ಶೈತ್ಯೋಪಚಾರಗಳನ್ನು ನಡೆಸ್ತಾರೆ. ಒಂದೆರಡು ನಿಮಿಷಗಳ ನಂತರ ರಾಜಮಾತೆ ಕಣ್ ತೆರೀತಾರೆ, ಮಕ್ಕಳನ್ನ ನೋಡ್ತಾರೆ. ನಸುನಕ್ಕು ಮಾಚಿಕಬ್ಬೆಯನ್ನು ನೋಡಿ, ಮಾಚಿ ನಮಗೇನಾಯ್ತು ಇಂದು ಅಂತ ಕೇಳಿದಾಗ ಮತ್ತೆ ಮಕ್ಕಳನ್ನು ನೋಡ್ತಾರೆ. ನಾವು ಇದುವರೆಗೂ ಬದುಕಿದ್ದಿದ್ದು ಈ ಒಂದು ಸಂತೋಷಕ್ಕೋಸ್ಕರ, ಇನ್ನು ನಿಮ್ಮ ಧರ್ಮ ವೃದ್ಧಿಸಲಿ, ನಿಮ್ಮ ಯೌವನ ಚಿರಕಾಲವಿರಲಿ, ನಿಮ್ಮ ಕೈ ಹಿಡಿಯುವ ಪ್ರಭುಗಳ ಭಾಗ್ಯ ಯಶಸ್ಸು ಆಚಂದ್ರಾರ್ಕವಾಗಲಿ. ಈ ನೆಲ ಇರೋವರೆಗೂ ಈ ನನ್ನ ಸೊಸೆಯರ ನೆನಪು ಉಳಿಲಿ, ರಾಜವಂಶ ವೃದ್ಧಿಸಲಿ, ದೇಶಗಳಲ್ಲಿ ಪ್ರಜೆಗಳಲ್ಲಿ ಧರ್ಮ ವೃದ್ಧಿಯಾಗಲಿ, ಎಲ್ಲರಿಗೂ ಮಂಗಳ ಆಗಲಿ. ಹೋಗಿ ನಿಮ್ಮ ಭಾಗ್ಯದ ದೈವ ಅಂತ ಆತನ ಕೈ ಹಿಡಿದು ನಡ್ಕೊಳ್ಳಿ, ಆತನ ಜೊತೆಗೆ ಗೌರವದಿಂದಿರಿ, ಭಕ್ತಿ ವಿಶ್ವಾಸಗಳಿಂದ ಇರಿ. ಇನ್ನು ನಿಮ್ಮ ಸೌಶೀಲ್ಯ ಸೌಭಾಗ್ಯಗಳೇ ಆತನಿಗೆ ಯಶಸ್ಸು ಕೊಡಬೇಕು, ಅದು ಆತನ ಭಾಗ್ಯ ಆಗಬೇಕು ಅಂತ ಹೇಳಿಬಿಟ್ಟು ಮಕ್ಕಳನ್ನ ಮಾಚಿಕಬ್ಬೆಯವ್ರ ಜೊತೆಗೆ ಕಲ್ಯಾಣ ಮಂಟಪಕ್ಕೆ ಕಳಿಸ್ಕೊಟ್ಟು ತಾವು ಕೂಡ ಅಲ್ಲಿಗೆ ಹೊರಡಕ್ಕೆ ಅಣಿಯಾಗ್ತಾರೆ. ಈ ಕಡೆ ಕಲ್ಯಾಣ ಮಂಟಪ ಜನರಿಂದ ಕಿಕ್ಕಿರಿದಿರುತ್ತೆ. ಒಮ್ಮೆಗೆ ಪಂಚಮಹಾವಾದ್ಯಗಳ ನಿನಾದ ಕೇಳಕ್ಕೆ ಶುರು ಆಗುತ್ತೆ. 10 ಜನ ವೈತಾಳಿಕರು ಏಕಕಂಠದಿಂದ ಹೊಯ್ಸಳೇಶ್ವರರ ಬಿರುದಾವಳಿಗಳನ್ನು ಉದ್ಘೋಷಿಸ್ತಾರೆ. ಪ್ರಕಾಶಮಾನವಾದ ಹಗಲು ದೀವಿಟಿಗಳ ಮಧ್ಯೆ ನವಸೂರ್ಯೋದಯದ ಹಾಗೆ ಹೊಯ್ಸಳೇಶ್ವರ ವಿಷ್ಣುವರ್ಧನ ಪ್ರಭು ಕಲ್ಯಾಣ ಮಂಟಪದಲ್ಲಿ ಕಾಣಿಸ್ಕೊಳ್ತಾರೆ. ಸಭೆಯಲ್ಲಿದ್ದವರೆಲ್ಲ ಭಕ್ತಿ ಮರ್ಯಾದೆಗಳಿಂದ ಎದ್ದು ನಿಂತ್ಕೊಂತಾರೆ. ಶತಸಹಸ್ರ ಕಂಠಗಳು ಏಕಕಂಠವಾಗಿ ಉಘೇ ಹೊಯ್ಸಳೇಶ್ವರ, ಉಘೇ ಉಘೇ ಅಂತ ಬೊಬ್ಬಿರಿಯತ್ವೆ. ಪ್ರಭುಗಳು ಹಸನ್ಮುಖರಾಗಿ ಸಭೆಗೆ ವಂದನೆ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.